ಸ್ನೇಹಿತರೆ, ಇಂದು ಬುಧವಾರ. ಬುಧವಾರದ ದಿನ ಬಿಳಿ ಎಕ್ಕದ ಗಿಡದಿಂದ ಒಂದು ಅದ್ಭುತವಾದಂಥ ಒಂದು ಪರಿಹಾರ ನಾವು ಮಾಡ್ಕೊಳ್ಬಹುದು. ಈ ಪರಿಹಾರ ಏನಕ್ಕೆ ಮಾಡ್ಕೊಬೇಕು ಅಂತಂದರೆ, ಸ್ವಂತ ಮನೆ ಖರೀದಿ ಮಾಡಬೇಕು, ಸ್ವಂತ ನಿವೇಶನ ಖರೀದಿ ಮಾಡಬೇಕು ಅನ್ನೋ ಆಸೆ ನಿಮಗಿದ್ದು ಬಹಳ ದಿನದಿಂದ ನೀವು ಅದರ ಒಂದು ಪ್ರಯತ್ನದಲ್ಲಿದ್ದರೂ ಕೂಡ ಅದು ನಿಮಗೆ ಫಲಿಸ್ತಾ ಇರಲ್ಲ. ಅಂದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ನಿಮಗೆ ಆಗ್ತಾ ಇರಲ್ಲ. ಮನೆಗಳನ್ನು ಹೋಗಿ ನೋಡ್ತಾ ಇರ್ತೀರಾ, ಅದನ್ನು ಕೊಂಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಾ, ಯಾವುದಾದ್ರೂ ಒಂದು ಅಡೆತಡೆ ಬರ್ತಾ ಇರುತ್ತೆ. ಜಮೀನು ಖರೀದಿ ಮಾಡಬೇಕು ಅಂತ ನೋಡ್ತಾ ಇರ್ತೀರಾ, ಅಲ್ಲೂ ಏನಾದರೂ ಒಂದು ಅಡೆತಡೆ ಬರ್ತಾ ಇರುತ್ತೆ. ಯಾವುದು ಕೂಡ ನಿಮಗೆ ಸರಿಯಾಗಿ ಅದು ಕೆಲಸ ಕಾರ್ಯಗಳು ನಡೀತಾ ಇರಲ್ಲ. ಇಂಥ ಸಂದರ್ಭದಲ್ಲಿ ಈ ಪರಿಹಾರ ನಿಮಗೆ ಅತ್ಯಂತ ಅದ್ಭುತವಾಗಿ ನಿಮಗೆ ಫಲವನ್ನು ಕೊಡುತ್ತೆ. 100ಕ್ಕೆ 100ರಷ್ಟು ನಿಮಗೆ ಫಲ ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಬಿಳಿ ಎಕ್ಕದ ಗಿಡವನ್ನು ನಾವು ಮಂದಾರ ಹೂವು, ಮಂದಾರ ಗಿಡ ಅಂತ ಕೂಡ ಕರಿತೀವಿ. ಶಿವನಿಗೆ ವಿಘ್ನೇಶ್ವರ ಅಂದರೆ ಗಣೇಶನಿಗೂ ಕೂಡ ಅತ್ಯಂತ ಪ್ರಿಯವಾದಂಥದ್ದು ಈ ಬಿಳಿ ಎಕ್ಕದ ಗಿಡ ಅಂತಲೇ ಹೇಳಲಾಗುತ್ತೆ. ಎಕ್ಕದ ಗಿಡದಲ್ಲಿ ಎರಡು ವಿಧಗಳಿದೆ. ಒಂದು ಸ್ವಲ್ಪ ನೀಲಿ, ತಿಳಿ ನೀಲಿ ಬಣ್ಣದಲ್ಲಿ ಎಕ್ಕದ ಹೂವು ಬರುತ್ತೆ, ಇನ್ನೊಂದು ಬಿಳಿ ಎಕ್ಕದ ಹೂವು ಬರುತ್ತೆ. ಈ ಬಿಳಿ ಎಕ್ಕದ ಹೂವು ಗಿಡ ತುಂಬ ಎತ್ತರವಾಗಿರುತ್ತೆ, ಎಲೆ ಕೂಡ ಸ್ವಲ್ಪ ದಪ್ಪವಾಗಿರುತ್ತೆ. ಹಾಗೆ ಇದು ಎಲೆ ಬಾಡಿ ಹಣ್ಣಾದಾಗ ಹಳದಿ ಬಣ್ಣಕ್ಕೆ ತಿರುಗಿ ಅದನ್ನು ಬಿದ್ದೋಗುತ್ತೆ. ಆದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ಬಿಳಿ ಎಕ್ಕದ ಗಿಡ ಅದರಲ್ಲಿರುವಂಥ ಹಾಲು ಕೂಡ ವಿಷಕಾರಿ ಅಂತ ಹೇಳ್ತಾರೆ. ಅಂದರೆ ಅದು ಹಾಲು ಸ್ಕಿನ್ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ, ಕಣ್ಣಿಗೆ ಬಿದ್ದಂಥ ಸಂದರ್ಭದಲ್ಲಿ ಹಾನಿಯಾಗುವಂಥ ಸಂಭವಗಳಿರುತ್ತೆ. ಅದರಿಂದ ಮಕ್ಕಳಿಂದ ಇದನ್ನು ಸ್ವಲ್ಪ ದೂರ ಇಡಬೇಕು ಅಂತ ಹೇಳ್ತಾರೆ. ಈ ಬಿಳಿ ಎಕ್ಕದ ಗಿಡ ಬೇರಿನಿಂದ ಕಾಂಡ, ಎಲೆ ಮತ್ತು ಅದರಲ್ಲಿ ಬರುವಂಥ ಹಣ್ಣು ಇದಿಷ್ಟೂ ಕೂಡ ಅತ್ಯಂತ ಪಾವಿತ್ರತೆಯನ್ನು ಹೊಂದಿದೆ, ಅತ್ಯಂತ ಶಕ್ತಿಯುತವಾದಂಥದ್ದು ಅಂತಲೇ ಹೇಳ್ತಾರೆ. ಆರೋಗ್ಯಕರ ದೃಷ್ಟಿಯಿಂದನೂ ಅಷ್ಟೇ, ತಂತ್ರಶಾಸ್ತ್ರಗಳಿಗೂ ಕೂಡ ಇದು ತುಂಬಾನೇ ಪ್ರಾಮುಖ್ಯತೆ ಹೊಂದಿದೆ. ಈ ಬಿಳಿ ಎಕ್ಕದ ಹೂವು ಶಿವನ ಹೃದಯಕ್ಕೆ ಸಮ ಅಂತ ಹೇಳ್ತಾರೆ. ಶಿವನ ಹೃದಯ ಎಷ್ಟು ಸರಳವೋ ಅಷ್ಟು ಸರಳವಾದಂಥ ಈ ಒಂದು ಹೂವು ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ಬಿಳಿ ಎಕ್ಕದ ಕಾಯಿ ಏನಿದೆ ನೋಡಿ, ಅದು ಒಂದು ರೀತಿ ಮಾವಿನಕಾಯಿ ರೀತಿ ರಚನೆಯಲ್ಲಿರುತ್ತೆ. ಅದ್ರ ಒಳಗಡೆ ಅದನ್ನ ಬಿಡಿಸಿ ನೋಡಿದಾಗ ಅದರಲ್ಲಿ ಹತ್ತಿ ರೀತಿಯಲ್ಲಿ ಇರುತ್ತೆ. ಈ ಹತ್ತಿಯನ್ನ ತೆಗೆದುಕೊಂಡು ಅದನ್ನ ಬತ್ತಿಯಾಗಿ ಮಾಡಿ ಮಹಾಲಕ್ಷ್ಮಿಗೆ ದೀಪವನ್ನ ಇಟ್ಟು ಆ ಬತ್ತಿಯಿಂದ ನೀವು ಬೆಳಗಿಸಿದ್ರೆ ಮಹಾಲಕ್ಷ್ಮಿ ಸಂತುಷ್ಟಳಾಗಿ ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಧನಾಭಿವೃದ್ಧಿ ಮಾಡ್ತಾಳೆ ಅಂತಾನೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡಲಾಗಿದೆ. ಹಾಗೆ ವಿಘ್ನೇಶ್ವರನ್ಗೆ ಸಂಬಂಧಪಟ್ಟಂಗೆ ಈ ಬಿಳಿ ಎಕ್ಕದಲ್ಲಿ ನಾವು ಒಂದು ಪರಿಹಾರ ಮಾಡ್ಕೊಳ್ಬೇಕು. ಏನಕ್ಕೆ? ಸ್ವಂತ ನಿವೇಶನಕ್ಕೆ. ಬುಧವಾರದ ದಿನ ನಾವು ಸ್ವಂತ ನಿವೇಶನ ಮಾಡ್ಕೊಳ್ಬೇಕು ಅನ್ನೋರು ಬುಧವಾರದ ದಿನ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕು. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕೆಂಪು ಬಣ್ಣದ ಎರಡು ದಾರ, ಎರಡು ಕೆಂಪು ಬಣ್ಣದ ದಾರ, ಹಾಗೇನೆ ಹಾಲು.
ಹಾಲು ಬೇಕಾಗುತ್ತೆ. ಹಾಗೆಯೇ ಒಂದು ಸಿಹಿ ಪದಾರ್ಥ, ಒಂದು ಬೆಲ್ಲದ ತುಂಡು, ಒಂದು ಡ್ರೈ ಫ್ರೂಟ್ಸು ಏನಾದರೂ ಬೇಕಾಗುತ್ತೆ. ಕೆಂಪು ಬಣ್ಣದ ಹೂಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ನೀವು ಬಿಳಿ ಎಕ್ಕದ ಗಿಡದ ಹತ್ರ ಒಂದು ಸ್ವಲ್ಪ ಹಾಲು, ಎರಡು ಕೆಂಪು ಬಣ್ಣದ ದಾರ, ಹಾಗೆಯೇ ಕೆಂಪು ವರ್ಣದ ಒಂದೆರಡು ಹೂ ತೆಗೆದುಕೊಂಡೋಗಿ ಒಂದು ತಾಮ್ರದ ಒಂದು ಗಿಂಡಿಯಲ್ಲಿ ಒಂದು ಸ್ವಲ್ಪ ನೀರನ್ನು ತೆಗೆದುಕೊಂಡೋಗಿ, ಇಷ್ಟು ತೆಗೆದುಕೊಂಡೋಗಿ ಸ್ವಲ್ಪ ಅರಿಶಿನ ಕುಂಕುಮ ಇಷ್ಟು ಬೇಕಾಗುತ್ತೆ. ಇದನ್ನು ತೆಗೆದುಕೊಂಡೋಗಿ ನೀವು ಆ ಬಿಳಿ ಎಕ್ಕದ ಬುಡಕ್ಕೆ ಈ ನೀರನ್ನು ಹಾಕಿ, ಅದಾದಮೇಲೆ ಹಾಲನ್ನು ಹಾಕಿ ತೆಗೆದುಕೊಂಡು ಹೋದಂಥ ಅರಿಶಿನ ಕುಂಕುಮವನ್ನು ಕೂಡ ಸಮರ್ಪಣೆ ಮಾಡಿ, ಅನಂತರವಾಗಿ ಈ ಕೆಂಪು ಬಣ್ಣದ ದಾರ ಏನಿದೆ ನೋಡಿ, ಅದನ್ನು ಬಿಳಿ ಎಕ್ಕದ ಗಿಡದ ಬುಡಕ್ಕೆ ನೀವು ಕಟ್ಟಬೇಕು. ಏನಂತ ಕಟ್ಟಬೇಕು? ಸ್ವಂತ ನಿವೇಶನ ಖರೀದಿಗೋಸ್ಕರ ಈ ತಂತ್ರವನ್ನು ಮಾಡ್ಕೊತಾ ಇದ್ದೀನಿ. ಈ ತಂತ್ರದಿಂದ ನಮ್ಮ ಕಷ್ಟಗಳ ನಿವಾರಣೆಯಾಗಿ ನಾವು ಯಾವುದೇ ರೀತಿ ಅಡೆತಡೆ ಇಲ್ದಿರೋ ರೀತಿ ನಿವೇಶನ ಕೊಂಡ್ಕೊಳ್ಳೋ ರೀತಿ ಆಗಲಿ, ಅಥವಾ ಮನೆ ಖರೀದಿ ಮಾಡೋ ಥರ ಆಗಲಿ, ಅಥವಾ ಜಮೀನು ಖರೀದಿ, ಈ ಥರ ನಿಮ್ಮ ಇಚ್ಛಾನುಸಾರವಾಗಿ ನೀವು ಇದನ್ನ ಬೇಡ್ಕೊಂಡ್ಬಿಟ್ಟು ಆ ಎರಡು ದಾರಗಳನ್ನು ಕಟ್ಟಿ, ಆ ಎರಡೂ ದಾರಗಳನ್ನು ಕಟ್ಟಿ ಅಲ್ಲಿ ಒಂದೆರಡು ನಿಮಿಷ ನೀವು ಕುತ್ಕೊಬೇಕು. ಕುತ್ಕೊಂಡ್ಬಿಟ್ಟು ಇದು ಗಣೇಶನಿಗೆ ಸಂಬಂಧಪಟ್ಟಂಥ ಎರಡು ಮಂತ್ರಗಳನ್ನ ನೀವು ಜಪ ಮಾಡಬೇಕಾಗುತ್ತೆ. ಓಂ ಗಂ ಗಣೇಶಾಯ ನಮಃ, ಓಂ ವಕ್ರತುಂಡಾಯ ನಮಃ, ಇವೆರಡು ನೀವು ಮಂತ್ರಗಳನ್ನು ಪಠನೆ ಮಾಡಿ. ಇದನ್ನು ನೀವು 21 ಬಾರಿ ನೀವು ಮಂತ್ರಗಳನ್ನು ಪಠನೆ ಮಾಡಿ. ಈ ಮಂತ್ರಗಳನ್ನ ಪಠನೆ ಮಾಡಿದ ನಂತರ ಆ ಬಿಳಿ ಎಕ್ಕದ ಗಿಡದ ಒಂದು ಎಲೆಗೆ ನೀವು ಆ ಬಿಳಿ ಎಕ್ಕದ ಗಿಡಕ್ಕೆ ಒಂದು ಸ್ವಲ್ಪ ಈ ಥರ ಒಂದು ಎಲೆನ ಮುರಿದ್ಬಿಡಿ. ಮುರಿದ್ಬಿಟ್ಟು ಅದರಲ್ಲಿ ಬರುವಂಥ ಹಾಲಿಂದ ಒಂದು ಕಡ್ಡಿ ತೆಗೆದುಕೊಂಡು ಹೋಗ್ಬಿಟ್ಟು ಆ ಕಡ್ಡಿಯಲ್ಲಿ ನೀವು ಒಂದು ಮನೆ ಆಕಾರವನ್ನು ಬರೆಯಿರಿ. ಒಂದು ಮನೆ ಚಿತ್ರವನ್ನು ಬರೆದು ಬಿಟ್ಟು ಬನ್ನಿ, ಅಷ್ಟೇ, ಬೇರೆ ಏನಿಲ್ಲ. ಇಲ್ಲ ಭೂಮಿ ಖರೀದಿ ಮಾಡ್ತಾ ಇದ್ದೀನಿ ಅಂತೇಳಿ ಒಂದು ಭೂಮಿ ಚಿತ್ರ ಬರೀರಿ, ನಿವೇಶನ ಖರೀದಿ, ಈ ಥರ ಮಾಡಿ ಆ ಹಾಲಿಂದ ನೀವು ಬರೆದು ಬರಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ನಿವೇಶನ ಖರೀದಿ ಮಾಡಬೇಕು ಅನ್ನೋ ಕನಸು ಯಾವುದೇ ಅಡೆತಡೆ ಇಲ್ಲದೆ, ಯಾವುದೇ ಶತ್ರುಗಳ ಕಾಟವಿಲ್ಲದೆ, ಹಣಕಾಸಿನ ಸಮಸ್ಯೆಗಳು ಕೂಡ ಇಲ್ಲದೆ ನೀವು ಅಂದ್ಕೊಂಡಿದ್ದ ಕೆಲಸ ಕಾರ್ಯಸಿದ್ಧಿ ಆಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಈ ಬಿಳಿ ಎಕ್ಕದ ಗಿಡದ ಈ ಪರಿಹಾರ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಅಂತಲೇ ಹೇಳಾಗುತ್ತೆ. ಯಾರಾದರೂ ಶತ್ರುಗಳು ನಿಮಗೆ ತೊಂದರೆಗಳು ಕೊಡ್ತದ್ದಂಥ ಸಂದರ್ಭದಲ್ಲಿ, ಶತ್ರು ಬದೆಗಳಾಗ್ತದಂಥ ಸಂದರ್ಭದಲ್ಲೂ ಕೂಡ ಆ ಬಿಳಿ ಎಕ್ಕದ ಹಾಲೇನಿರುತ್ತೆ ನೋಡಿ, ಆ ಹಾಲನ್ನು ನಿಧಾನವಾಗಿ ಮುರಿಬೇಕು. ಯಾಕಂದ್ರೆ ನಾನು ಈಗಾಗಲೇ ತಿಳಿಸ್ಕೊಟ್ಟಂಗೆ ಅದರ ಹಾಲು ನಮಗೆ ಮೈ ಮೇಲೆ, ಸ್ಕಿನ್ ಮೇಲೆ ಬಿದ್ದಂಥ, ಕಣ್ಣ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಅದು ವಿಷಕಾರಿಯಾಗಿರುತ್ತೆ. ಅದರ ರ್ಯಾಷಸ್ ಬರುವಂಥದ್ದು ಆ ರೀತಿ ಎಲ್ಲ ಆಗುತ್ತೆ. ಹಂಗಾಗಿ ಹುಷಾರಾಗಿ ಅದನ್ನು ಇದು ಮಾಡಿಕೊಂಡು ಹಾಲನ್ನು ತೆಗೆದುಕೊಂಡು ಆ ಹಾಲಿನಿಂದ ಆ ಶತ್ರು ಯಾರಿದ್ದಾನೆ, ಯಾರು ನಿಮಗೆ ಕಾಟವನ್ನು ಕೊಡ್ತಾ ಇದ್ದಾನೆ, ಅದನ್ನು ಆ ಎಕ್ಕದ ಎಲೆ ಮೇಲೆ ಬರೀಬೇಕಾಗುತ್ತೆ. ಆ ಎಕ್ಕದ ಎಲೆ ಮೇಲೆ ಬರೆದು ಆ ಎಕ್ಕದ ಎಲೆಯನ್ನು ನೀವು ಕಿತ್ಕೊಂಡು ಬಂದು ಯಾವ್ದಾದ್ರು ಹರಿಯೋ ನೀರಿಗೆ ಬಿಟ್ಬಿಡ್ಬೇಕು. ಅಥವಾ ಆ ಥರನೂ ಮಾಡ್ಬೋದು, ಶತ್ರುಬಾಧೆ ನಿವಾರಣೆ ಆಗುತ್ತೆ. ಅಥವಾ ಆ ಎಕ್ಕದ ಎಲೆ ಮೇಲೆ ಎಕ್ಕದ ಹಾಲಿನಿಂದ ಬರೆದು ಆ ಎಕ್ಕದ ಎಲೆಯನ್ನು ತೆಗೆದುಕೊಂಡು ಯಾವುದಾದ್ರೂ ಒಂದು ಸಣ್ಣ ಗುಂಡಿ ಮಾಡಿಬಿಟ್ಟು ಅಲ್ಲಿ ಹೂತಾಕೋದ್ರಿಂದನೂ ಕೂಡ ನಿಮಗೆ ಬಂದಿರುವಂಥ ಶತ್ರು ಕಾಟ, ಶತ್ರು ಬಾಧೆ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಈ ಒಂದು ಬೇರೇನಿದೆ ನೋಡಿ, ಅಂದರೆ ಎಕ್ಕದ ಗಿಡದ ಬೇರು, ಆ ಎಕ್ಕದ ಗಿಡದ ಬೇರಿಗೆ ಅದ್ಭುತವಾದಂಥ ಶಕ್ತಿ ಇದೆ. ಎಕ್ಕದ ಗಿಡದ ಬೇರನ್ನು ತೆಗೆದುಕೊಂಡು ಆ ಬೇರನ್ನು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಪರ್ಸಿನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಬರುವಂಥ ಅಡ್ಡಿ ಆತಂಕ, ನಿಮ್ಮ ಕೆಲಸ ನಿಮಿತ್ತವಾಗಿ ನೀವು ಹೋದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಅಡ್ಡಿ ಆತಂಕ ಬರ್ತಾ ಇದ್ರೆ ಅಡ್ಡಿ ಆತಂಕ ನಿವಾರಣೆ ಆಗುತ್ತೆ. ಅಪಘಾತದ ಭಯವಿದ್ದರೆ, ಸಂಚಾರ ದೂರಭಾರ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ಅಪಘಾತದ ಭಯವಿದ್ದಂಥ ಸಂದರ್ಭದಲ್ಲೂ ಕೂಡ ಆ ಬೇರನ್ನು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಹತ್ತಿರದಲ್ಲೇ ಇಟ್ಕೊಳ್ಳೋದ್ರಿಂದ ಆ ಅಪಘಾತ ಭಯಭೀತಿಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಬೇರನ್ನು ಸುತ್ತಿ ನಿಮ್ಮ ಪರ್ಸಿನಲ್ಲಿ ಕೂಡ ಇಟ್ಕೊಂಡ್ರೆ ನೀವೇನಾದರೂ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು, ನಂಬರ್ 1 ಆಗಿ ಬರಬೇಕು, ಒಂದು ನಿಮಗೆ ಪ್ರಮೋಷನ್ ಮೇಲೆ ಪ್ರಮೋಷನ್ ಬರಬೇಕು, ನೀವು ಮಾಡ್ತಿರುವಂಥ ಯಾವುದೇ ಪ್ರಾಜೆಕ್ಟ್ ಕೂಡ ನಿಮಗೆ ಕೈ ಹಿಡಿಬೇಕು, ನೀವು ಅದರಲ್ಲಿ ಫೇಲ್ಯೂರ್ ಅನ್ನೋದೇ ಕಾಣಬಾರ್ದು ಅಂದರೆ ಈ ಒಂದು ಎಕ್ಕದ ಗಿಡದ ಬೇರನ್ನು ನೀವು ಅದನ್ನು ಸುತ್ತಬಿಟ್ಟು ನಿಮ್ಮ ಪರ್ಸಲ್ಲೋ, ನಿಮ್ಮ ಜೇಬಲ್ಲೋ, ನೀವು ಕೆಲಸ ಮಾಡುವಂಥ ಟೇಬಲಲ್ಲೋ ನೀವು ಇಟ್ಕೊಬೇಕು. ಈ ರೀತಿ ಮಾಡಿ ನೋಡಿ, ನೀವು ಬದಲಾವಣೆ ಗಮನಿಸ್ತಾ ಹೋಗ್ತೀರ, ಜೀವನದಲ್ಲಿ ಅದ್ಭುತವಾದಂಥ ಯಶಸ್ಸನ್ನು ಕಾಣ್ತಾ ಹೋಗ್ತೀರ. ಹಾಗೆ ಈ ಬಿಳಿ ಎಕ್ಕದ ಗಿಡವನ್ನು ಬೇಡಿಕೆ ಇಟ್ಕೊಂಡು ನೀವು ಶಿವನಿಗೆ ಸಮರ್ಪಣೆ ಮಾಡೋದ್ರಿಂದನೂ ಕೂಡ ನಿಮ್ಮ ಎಲ್ಲ ಕಾರ್ಯಗಳು ಕೂಡ ನಿವಾರಣೆ ಆಗುತ್ತೆ. ಸೋಮವಾರದ ದಿನ ಬಿಳಿ ಎಕ್ಕದ ಗಿಡವನ್ನು ಶಿವನಿಗೆ ಸಮರ್ಪಣೆ ಮಾಡೋದ್ರಿಂದ, ಪೂಜೆ ಮಾಡಿಸೋದ್ರಿಂದನೂ ಕೂಡ ಎಲ್ಲವೂ ಕೂಡ ಶುಭವಾಗುತ್ತೆ. ಖಂಡಿತ ಇದನ್ನು ಪ್ರಯತ್ನ ಮಾಡಿ ನೋಡಿ. ಸ್ವಂತ ನಿವಾಸ ಖರೀದಿ ಮಾಡಬೇಕು ಅನ್ನೋರು ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ. ಖಂಡಿತ ಸ್ವಂತ ನಿವೇಶನ, ಸ್ವಂತ ಒಂದು ಮನೆ ಒಂದು ನೀವು ಖರೀದಿ ಮಾಡೇ ಮಾಡ್ತೀರಾ, ಜಮೀನು ಖರೀದಿ ಮಾಡೇ ಮಾಡ್ತೀರಾ, ಎಲ್ಲವೂ ಕೂಡ ಯಾವುದೇ ತೊಂದರೆ ಇಲ್ಲದೆ ಸುಸೂತ್ರವಾಗಿ ನಡೆಯುತ್ತೆ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.